ಕಟ್ತೇವೆ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಇದ್ದಾರೆ ಬಹಳ ಚೆನ್ನಾಗಿ ಸಾಕ್ತಾ ಇದೆ ಮುಂದೆ ಮತ್ತೆ ಬೀದರು ಯಾದಗಿರಿ ಈ ಭಾಗಕ್ಕೆಲ್ಲ ಪ್ರವಾಸವನ್ನು ಕೈ ಹಿಡ್ಕೊಂಡಿದೆ ಸಂಘಟನೆ ಬೇರೆ ಮಟ್ಟದಿಂದ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ ಗ್ರಾಮ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಎದುರು ನೋಡ್ತಾ ಇದ್ದೇವೆ ಆ ಹಿನ್ನೆಲೆಯಲ್ಲಿ ಅವೆಲ್ಲವೂ ಕೂಡ ಕಾರ್ಯಕರ್ತರು ಚುನಾವಣೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕಾರ್ಯಕರ್ತರಿಗೆ ಇವತ್ತು ಶಕ್ತಿಯನ್ನು ತುಂಬಿಸ್ತಕ್ಕಂಥ ಕೆಲಸ ಜನತಳ ಪಕ್ಷ ರಾಜ್ಯಾಧ್ಯಕ್ಷ ನಾನು ರಾಜ್ಯಾಧ್ಯಕ್ಷರ ಪಟ್ಟಕ್ಕೆ ಯಾವುದೇ ಆಕಾಂಕ್ಷಿನೂ ಅಲ್ಲ ನನ್ನ ಅಭಿಲಾಷೆಯೂ ಇಟ್ಕೊಂಡಿಲ್ಲ ಭವಿಷ್ಯ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ತಿಳಿತಾ ಹೋಗ್ತದೆ ನನ್ನಲ್ಲಿರ್ತಕ್ಕಂಥದ್ದೊಂದೇ ಇರ್ತಕ್ಕಂಥದ್ದು ಒಂದೇ ಜನತಾದಳ ಪಕ್ಷವನ್ನ ಬೇರೆ ಸಮೇತವಾಗಿ ಕಟ್ಟಬೇಕು ಕಾರ್ಯಕರ್ತರನ್ನ ಗುರುತಿಸ್ಬೇಕು ಆ ಕೆಲಸ ಮಾಡ್ತಾ ಇದ್ದೀನಿ ಬಿ ಆರ್ ಪಾಟೀಲ್ರು ಭಾಳ ಹಿರಿಯ ಶಾಸಕರು ಅನುಭವಿಗಳು ನಮ್ಮ ಪಕ್ಷದಲ್ಲೇ ಶಾಸಕರಾಗಿ ಪಕ್ಷದಲ್ಲಿ ಬಕ್ರೀಸಿರ್ತಕ್ಕಂಥವ್ರು ಬಿ ಆರ್ ಪಾಟೀಲ್ರು ಸಿದ್ದರಾಮಯ್ಯ ಅವರು ನಮ್ಮ ಪಕ್ಷವನ್ನು ತೆರೆದು ಹೋದಂಥ ಸಂದರ್ಭದಲ್ಲಿ ಬಿ ಆರ್ ಪಾಟೀಲ್ರು ಕೂಡ ಅವ್ರ ಜೊತೆ ಹೋದಂಥದ್ದು ಇತಿಹಾಸ ಅವರನ್ನು ನಂಬಿ ಹೋದಂಥ ಬಿ ಆರ್ ಪಾಟೀಲ್ರು ಭವಿಷ್ಯ ಸಿದ್ದರಾಮಣ್ಣನ ಬಣದಲ್ಲಿ ಗುರ್ಸ್ಕೊಂಡಿರ್ತಕ್ಕಂಥ ಆಪ್ತ ಬಣ ಅವರ ಶಾಸ್ತ್ರ ಇವತ್ತು ಸರ್ಕಾರದ ಪರಿಸ್ಥಿತಿಗಳು ಯಾವ ರೀತಿ ಇದೆ ಯಾವ ರೀತಿ ಜನಸಾಮಾನ್ಯರು ತಾಲೂಕಿನಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿ ಶಾ ಶಾಸಕರಾಗಿ ಮಾಡಿದ್ದಾರೆ ಆದರೆ ಇವತ್ತು ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣ ಒಂದು ರೂಪಾಯಿ ಕೂಡ ಅವರಿಗೆ ಅನುದಾನ ಕೊಡೋದಿಲ್ಲ ಜನಗಳಿಗೆ ಅವ್ರಿಗೆ ಉತ್ತರ ಕೊಡಲಿಕ್ಕೆ ಇವತ್ತು ಭಾಳ ಸಂದಿಗ್ಧ ಪರಿಸ್ಥಿತಿಯಲ್ಲಿ ತಂದುಿದ್ದಾರೆ ಅಂತಕ್ಕಂಥದ್ದು ಇತ್ತೀಚೆಗೆ ಚರ್ಚೆ ಮಾಡಿದರು ಆದರೆ ಇವತ್ತು ನಾನು ಈಗ ತಾನೇ ಸ್ಟೇಜ್ ಮೇಲೆ ನೋಡಿದೆ ನಮ್ಮ ಹುಡುಗ ತೋರಿಸ್ತಾ ಇದ್ದ ವಿರೋಧ ಪಕ್ಷದವ್ರು ಹೇಳ್ತಾ ಇಲ್ಲ ಸ್ವಂತ ಪಕ್ಷದವ್ರು ಹೇಳ್ತಾ ಇದ್ದಾರೆ ಲಾಟ್ರಿ ಮುಖ್ಯಮಂತ್ರಿ ಅಂತ ಅದಕ್ಕೆ ಸಿದ್ದರಾಮಯ್ಯ ಅವರೇ ಉತ್ತರ ಕೊಡಬೇಕು ಸರ್ ಈಗ ರಾಮನಗರ ಶಾಸಕರು ಹೇಳ್ತಾರೆ ಸಿ ಎಂ ಬದಲಾವಣೆ ಆಗಬೇಕು ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಅವ್ರಿಗೆ ನೋಟಿಸ್ ಕೊಡ್ತೀನಿ ಅಂತ ಮತ್ತೆ ಪ್ರಯತ್ನ ಮಾಡಿದ್ದಾರೆ ಸರ್ ನಾನು ಹೇಳಲಿಕ್ಕೆ ನಾನು ಬಂತ ಸಿ ಎಂ ಬದಲಾವಣೆ ಆಗಬೇಕು ಏನು ನಡೀತಾ ಇದೆ ಸರ್ ಇಲ್ಲಿ ಶಾಸಕರು ಮತ್ತೆ ಉಪಮುಖ್ಯಮಂತ್ರಿಗಳು ಪಟಾಲಂ ಇನ್ನೇನು ಹೇಳ್ತಾರೆ ಎಷ್ಟು ಜನ ಅವರೇ ಪಟಾಲಂಗಳು ಅದು ಗೊತ್ತಾಗಬೇಕಲ್ಲ ನಂಬರ್ಸ್ ಇಂಪಾರ್ಟೆಂಟ್ ಅಲ್ಲ ಅವ್ರಿಷ್ಟ ಸರ್ ಅವ್ರ ಪಕ್ಷ ಅವ್ರಿಗೆ ಬಿಟ್ಟಿದ್ದು ಅವ್ರ ಮುಖ್ಯಮಂತ್ರಿ ಆದರೂ ಬದಲಾವಣೆ ಮಾಡಲಿ ಅಥವಾ ಇನ್ನೊಂದಾದರೂ ಮಾಡಲಿ ಆದರೆ ಈ ಸರ್ಕಾರ ಮುಂದೆ ನಾಳೆ ಚುನಾವಣೆ ಯಾವತ್ತಾದರೂ ಘೋಷಣೆ ಆಗಲಿ ಜನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಕ್ಕಂಥ ಕ್ಷಣ ಭಾಳ ದೂರ ಇಲ್ಲ ಅಂತಕ್ಕಂಥ ಅರಿವು ಕಾಂಗ್ರೆಸ್ನವ್ರಿಗೂ ಇದೆ ಸಂತೋಷ ನಿಖಿಲ್ ಕುಮಾರಸ್ವಾಮಿಯವ್ರ ಸ್ಪರ್ಧೆ ಮುಂದೆ ಇಲ್ಲಿ ಅಂತ ನಾನು ನನ್ನ ಸ್ಪರ್ಧೆ ಬಗ್ಗೆ ನಾನು ಆಲೋಚನೆ ಮಾಡಿಲ್ಲ ನಿಜ ಹೇಳ್ತೀನಿ ನೀವು ಏನು ಬೇಕಾದ್ರೆ ಹೇಳ್ಬೋದಣ್ಣ ನಾನು ನಿಜಕ್ಕೂ ಹೇಳ್ತೇನೆ ನನ್ನ ಸ್ಪರ್ಧೆ ಬಗ್ಗೆ ನಾನು ಆಲೋಚನೆ ಮಾಡಿಲ್ಲ ಚುನಾವಣೆ ಇದು ಬಹಳ ದೂರದ ಮಾತು ನನಗೀಗ ಪಕ್ಷ ಸಂಘಟನೆ ನನ್ನ ಗುರಿ ಮೆಂಬರ್ಶಿಪ್ ಡ್ರೈವ್ ಇಟ್ಕೊಂಡು ಹೋಗಿದ್ದೇನೆ ಅದರಲ್ಲಿ ಏನಾದ್ರು ಸಾಧನೆ ಮಾಡಬೇಕು ಪಕ್ಷ ತರ್ಬಿಟ್ಟು ಕಟ್ತಾ ಇದೆ ಸರ್ ನಾಗಮಂಗ್ಲದಲ್ಲಿ ಕಾಂಗ್ರೆಸ್ ಮುಖಂಡರು ಹೇಳ್ತಾರೆ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಸುಳ್ಳೇ ಮನೆ ದೇವರು ಹಂಗಾಗಿ ಸುಳ್ಳಿನಲ್ಲೇ ಅವ್ರು ಮಾಡ್ಕೊಂಡು ಮಾಡ್ಕೊ ಬರ್ತಿದಾರೆ ಆರೋಪಿ ಮಾಡ್ತಾರೆ ದೇವರವರು ನಮ್ಮ ಮನೆ ದೇವರು ಈಶ್ವರ ಸುಳ್ಳು ಕಾಯ ಹೆಂಗಾಗ ಕಾಯ್ತದೆ ನಮ್ಮ ಮನೆ ದೇವರು ಈಶ್ವರ ಕಣಪ್ಪ ಜಗತ್ಗೆ ಗೊತ್ತಿದೆ ಚರ್ಚೆ ಮಾಡೋಣ ಬನ್ನಿ ನನಗೆ ಗೊತ್ತಿಲ್ಲಣ್ಣ ಅದು ನೀವು ಮಾಧ್ಯಮ ಸ್ನೇಹಿತರು ಬುದ್ಧಿವಂತರಿದ್ದೀರಿ ನೀವೆಲ್ಲ ಅಸೆಸ್ ಮಾಡಿರ್ತೀರಿ ಆಫ್ ದ ರೆಕಾರ್ಡ್ ನನಗನ್ಸಿಲ್ಲಪ್ಪ ಅಲ್ಲಿ ಆಗಮಂಗ್ಲ ತಾಲೂಕಿನ ಜನ ಆ ಥರ ಚರ್ಚೆ ಮಾಡ್ತಾ ಇದ್ದಾರೆ ನನಗನಿಸಿಲ್ಲ ಜನ ಚರ್ಚೆ ಯು